ಮಂಗಳೂರು MRPL ಘಟಕದಲ್ಲಿ ವಿಷಾನಿಲ ಸೋರಿಕೆ, ಇಬ್ಬರು ಕಾರ್ಮಿಕರು ಸಾವಿಗೆ ಈಡಾಗಿದ್ದಾರೆ. ಕಾರ್ಮಿಕರ ಮೇಲೆ ವಿಷಾನಿಲದ ಭೀಕರ ಪರಿಣಾಮ ಬೀರಿ ಸ್ಥಳದಲ್ಲೇ ಪ್ರಾಣಹಾನಿಯಾಗಿದೆ. ರಾತ್ರಿಯ ವೇಳೆಗೆ ಘಟಕದೊಳಗೆ ಸಂಭವಿಸಿದ ವಿಷಾನಿಲ ಸೋರಿಕೆ ದುರಂತವನ್ನೇ ನೀಡಿದೆ. ಎಂಆರ್ಪಿಎಲ್ ಪ್ಲಾಂಟ್ನಲ್ಲಿ ಭದ್ರತೆ ಸೋರಿಕೆಯ ತೀವ್ರತೆಗೆ ಕೆಲವೇ ಕ್ಷಣಗಳಲ್ಲಿ ಉಸಿರುಗಟ್ಟಿ ಕಾರ್ಮಿಕರು ಬಿದ್ದಿದ್ದಾರೆ. ಕರ್ಮಭೂಮಿಯೇ ಸಾವಿನ ಗಾವಾಗಿದೆಯಾ? ಎಂಆರ್ಪಿಎಲ್ ಪ್ಲಾಂಟ್ನಲ್ಲಿ ಆಘಾತಕಾರಿ ಘಟನೆ ನಡೆದಿದೆ. ಘಟನೆಯ ನಂತರ ತಾತ್ಕಾಲಿಕವಾಗಿ ಕೆಲಸ ನಿಲ್ಲಿಕೆಯಾಗಿದೆ. ತನಿಖೆ ಕೂಡ ಪ್ರಾರಂಭವಾಗಿದೆ. ಮೃತರಿಬ್ಬರ ಕುಟುಂಬದವರು ಶೋಕಸಾಗರದಲ್ಲಿ ಮುಳುಗಿ ಬಿದ್ದಿದ್ದಾರೆ. ವಿಷಾನಿಲ ಸೋರಿಕೆಯ ಮೂಲ ಕಾರಣ ಗೊತ್ತಾಗಿಲ್ಲ. ತಜ್ಞರ ತನಿಖೆ ಮುಂದುವರಿಯಬೇಕಿದೆ. ಎಂಆರ್ಪಿಎಲ್ ಘಟಕದ ಮೇಲ್ವಿಚಾರಣೆ ಬಗ್ಗೆ ಹೊಸದಾಗಿ ಪ್ರಶ್ನೆಗಳು ಎದ್ದಿವೆ. ಸಿಬ್ಬಂದಿಗೆ ಸುರಕ್ಷತೆಯ ತರಬೇತಿ ಬೇಕಾ ಎಂಬುದು ಪ್ರಶ್ನೆಯಾಗಿದೆ.